ನಮಸ್ಕಾರಗಳು ಬಾಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳಿಗೆ ಸ್ವಾಗತ ಸುಸ್ವಾಗತಗಳು ಅಂತ ಹೇಳ್ತಾ ಟಾಪ್ 5 ಕ್ರೀಡಾ ಅಪ್ಡೇಟ್ಗಳು ಯಾವ್ದಿದೆ ಅನ್ನೋದನ್ನ ಟಕ ಟಕ ನಂಗೆ ಹೋಗ್ಬೋಣ. ಮೊದಲಾಗಿ ಚಾನಲ್ ವಿಸಿಟ್ ಮಾಡ್ತಾ ಹೊಸಬ್ರಾಗಿದೆ, ಇನ್ನೂ ಕೂಡ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡ್ತಾ ಇದ್ರೆ ಚಾನಲ್ಗೊಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಡೈರೆಕ್ಟ್ ಆಗಿ ಮೊದಲ ಅಪ್ಡೇಟ್ಗೆ ಹೋಗೋದಾದ್ರೆ, CSK ಯಾವ ರೀತಿ ವರ್ಸ್ಟ್ ಪರ್ಫಾರ್ಮೆನ್ಸ್ ನ ಮಾಡ್ತಿದೆ, ಈ ಕನ್ಸಿಸ್ಟೆನ್ಸಿ ಆಗಿ 3 ಮ್ಯಾಚ್ ಗಳನ್ನು ಸೋತ್ಕೊಂಡು ಬಂದಿರೋದ್ರಿಂದ ಅವರ ರನ್ ರೇಟ್ ಯಾವ ರೀತಿ ಪವರ್ ಪ್ಲೇ ಇದೆ, ಮೇನ್ ಪ್ರೆಷರ್ ಹಾಕೊಂಡು CSK ಕಾಣಿಸ್ಕೊಳ್ತಿದೆ. 46 ರನ್ ಪ್ರತಿ ಮ್ಯಾಚ್ ಅಲ್ಲಿ ನೋಡ್ತಾರೆ, 4 ಮ್ಯಾಚ್ ಅಲ್ಲಿ ನೋಡ್ತಾರೆ, 40, 43, 44 ಅಷ್ಟೇ ರನ್ ಪವರ್ ಪ್ಲೇ ಹೊಡೆತಿರೋದು ಇವರು. ಮತ್ತೆ ವರ್ಸ್ಟ್ ರನ್ ರೇಟ್ ನ ಇಟ್ಕೊಂಡಿದ್ದಾರೆ. ಎಕಾನಮಿ ಕೂಡ 7ರ ಎಕಾನಮಿಕ್ ಏನೋ ಇದೆ ಪವರ್ ಪ್ಲೇ ಇವರು ರನ್ ಸ್ಕೋರ್ ಮಾಡೋದು ಸಿಕ್ಕಾಪಟ್ಟೆ ಬಿಲೋ ಇದೆ. ಇದೊಂಥರ CSK ಮೊದಲಿನ ಟೀಮ್ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಜಸ್ಟ್ ಕ್ರಿಯೇಟ್ ಆಗ್ತದೆ CSK. ಒಂಥರ CSK ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗ್ತಿದೆ ಅಂತಾನೆ ಹೇಳ್ಬೋದು. MS Dhoni ಅವರು ಯಾವಾಗ ಕ್ಯಾಪ್ಟನ್ಸಿ ಬಿಟ್ರು ಅಲ್ಲಿಂದ ಕೂಡ ಋತುರಾಜ್ ಗಾಯಕ್ವಾಡ್ ಅವರಿಂದ ಕರೆಕ್ಟ್ ಆಗಿ ಯುಟಿಲೈಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ CSK captaincy ಅಂತ 100% ಅನಿಸ್ತದೆ ಈ ಫಿಗರ್ಸ್ ಗಳನ್ನೆಲ್ಲ ನೋಡ್ತಾ ಇದ್ರೆ. ಮತ್ತೆ ಧೋನಿ ಅವರು ಕೂಡ ಅಷ್ಟೊಂದು ಫಾರ್ಮಲ್ ಏನಿಲ್ಲ, ಆದ್ರೂ ಕೂಡ ಅವ್ರು ಆಟ ಆಡ್ತಾರೆ, ಅವ್ರ ಏಜ್ಗೆ ಅವ್ರು ಆಟ ಆಡ್ತಿರ್ಬೋದು ಹೌದು, ಆದ್ರೂ ಕೂಡ CSK ಸಿಕ್ಕಾಪಟ್ಟೆ ಡೌನ್ ಫಾಲ್ ಆಗಿದೆ ಈ ಪರ್ಫಾರ್ಮೆನ್ಸ್ ಇಂದ. ಮತ್ತೆ ಬೆಟರ್ ಪರ್ಫಾರ್ಮೆನ್ಸ್ ಮಾಡೋ ನೆಕ್ಸ್ಟ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ಬೋದು ಅಂತ 100% ಅನಿಸ್ತಾ ಇದೆ. ಸ್ಟ್ರೇಟ್ ಅವೇ ಸೆಕೆಂಡ್ ಅಪ್ಡೇಟ್ ಹೋಗೋದಾದ್ರೆ, ಅವ್ರಿಗೆ ಸಿಕ್ಕಾಪಟ್ಟೆ ಇವಾಗ ಒಂದು ಬಿಗ್ ಫೈನ್ ಬಿದ್ದಿದೆ ಅಂತಾನೆ ಹೇಳ್ಬೋದಾಗಿದೆ. ಅವರ ಸ್ಯಾಲರಿ 30 ಲಕ್ಷ ಇದ್ರು ಕೂಡ ಅವರ ನೋಟ್ಬುಕ್ ಚಾಲೆಂಜ್ ಅಲ್ಲಿ ಇವಾಗ ICC ಅದೇ ರೀತಿಯಾಗಿ BCCI IPL ನ ಮೇನ್ ಕನ್ಸೋಲ್ ಆಗಿರುವಂತ BCCI ಇವಾಗ ಫೈನ್ ಹಾಕಿದೆಯಂತೆ 5.6 ಲ್ಯಾಕ್ಸ್. ಅವ್ರದ್ದು ಸ್ಯಾಲರಿ 30 ಲಕ್ಷ ಇದ್ರು ಕೂಡ 5.6 ಲ್ಯಾಕ್ಸ್ ಇವಾಗ ಅವ್ರಿಗೆ ಫೈನ್ ಬಿದ್ದಿದೆ ಅಂತಾನೆ ಹೇಳ್ಬೋದಾಗಿದೆ ರಿಕ್ವೆಸ್ಟ್ ರಾತಿ ಅವರಿಗೆ. ಹೌದು, ಅವ್ರದ್ದು ಒಂಥರ ಸಿಕ್ಕಾಪಟ್ಟೆ ಅಗ್ರೆಷನ್ ಹೆಚ್ಚಾಗ್ತಿದೆ, ಮತ್ತೆ ಏನು ಅವ್ರದ್ದೊಂಥರ ಬಿಹೇವಿಯರೇ ಕರೆಕ್ಟ್ ಆಗಿಲ್ಲ. ನನ್ನ ಪ್ರಕಾರ ನಾ ಹೇಳಿದಾಗ ಕಮೆಂಟ್ ನಾ ಎಲ್ಲೋ ಹಾಕಿದ್ದೇನೆ, RCB ಜೊತೆ ಆಟ ಆಡ್ಬೇಕು, ಅದು ಕೊಹ್ಲಿ ಜೊತೆ ಮಾಡಿಸ್ಬೇಕು. ಅವ್ರು ಆ ರೀತಿ ಮಾಡಿದ ತಕ್ಷಣ ಯಾವ ರೀತಿ ರಿಯಾಕ್ಟ್ ಆಗ್ತಾರೆ, ಯಾವ ರೀತಿ ಅವ್ರದ್ದು ಕೆರಿಯರ್ ಖತಮ್ ಆಗುತ್ತೆ ಏನಂತ ನೋಡ್ಬೇಕಾಗಿದೆ. ಇದೊಂಥರ ಬಿಗ್ ಬ್ಲೋ, ಮತ್ತೆ ನಾವೊಂಥರ ಉತ್ಸುಕತೆ ನೋಡ್ತಿರ್ಬೇಕಾಗುತ್ತೆ LSG ಮತ್ತೆ RCB match ಅಂತಾನೆ ಹೇಳ್ಬೋದಾಗಿದೆ. ಅಪ್ಡೇಟ್ ನಂಬರ್ 3 ಹೇಳೋದಾದ್ರೆ, ನಾಳೆ ಮ್ಯಾಚ್ ಅಲ್ಲಿ RCB ಅದೇ ರೀತಿ MI ಸೆಣಸಾಡ್ತಿದೆ. ಇದರಲ್ಲಿ ಇವಾಗ ಜಸ್ಟ್ ಅಪ್ಡೇಟ್ ಬರ್ತಿರೋ BUMRAH ಅವರು ನಾಳೆಗೆ ಇವಾಗ ರಿಕವರಿ ಆಗಿದ್ದಾರೆ ಅಂತ NCA ಇಂದ ಇವಾಗ BUMRAH ಅವರು ಕಮ್ ಬ್ಯಾಕ್ ಮಾಡಿದ್ದಾರೆ ಅಂತ ಮುಂಬೈ ಇಂಡಿಯನ್ಸ್ ಕ್ಯಾಂಪ್ಗೆ ಅಂತಾನೆ ಹೇಳ್ಬೋದಾಗಿದೆ. ಜಸ್ಟ್ ಇನ್ ಇವತ್ತು ಅಪ್ಡೇಟ್ ಬಂದಿದೆ, BUMRAH ಅವರು ಇವಾಗ NS camp ಇಂದ ಇವಾಗ ಮುಂಬೈ ಇಂಡಿಯನ್ಸ್ಗೆ ಜಾಯಿನ್ ಆಗಿದ್ದಾರೆ ಅಂತ. ಸಿಕ್ಕಾಪಟ್ಟೆ ಒಳ್ಳೆ ಸುದ್ದಿ ಮುಂಬೈ ಇಂಡಿಯನ್ಸ್ಗೆ. ಆದ್ರೆ ನನ್ನ ಪ್ರಕಾರ ನಾಳೆಗೆ ಆಟ ಆಡೋದು ಸಿಕ್ಕಾಪಟ್ಟೆ ಡೌಟ್ ಅಂತ ಅನಿಸ್ತಾ ಇದೆ. ಯಾಕಪ್ಪ ಅಂತ ಹೇಳಿದ್ರೆ ನಾಳೆ ಬಂದ ತಕ್ಷಣ ಆಟ ಆಡಿಸೋದು ಸಿಕ್ಕಾಪಟ್ಟೆ ಡೌಟ್. ಆದ್ರೂ ಕೂಡ ಪೇಸ್ ಅಟ್ಯಾಕ್ ಯಾವ ರೀತಿ ಇದೆ ಅವ್ರದ್ದು 3 ಜನರದ್ದು, ಬೋಲ್ಟ್ ಅದೇ ರೀತಿಯಾಗಿ ದೀಪಕ್ ಚಹರ್, BUMRAH ಅವರು ಕಮ್ ಬ್ಯಾಕ್ ಮಾಡೋದಂತ ಸಾಲಿಡ್ ಆಗಿದೆ ಅಂತಾನೆ ಹೇಳ್ಬೋದು. 3 pace attack Mumbai Indians. Update number 4 ಹೇಳೋದಾದ್ರೆ, ಶ್ರೇಯಸ್ ಅಯ್ಯರ್ ಅವರು ಮತ್ತೆ ಲಕ್ನೋ ಸೂಪರ್ ಜೈಂಟ್ಸ್ ಇದು ಎರಡು ಟೀಮ್ ಕೂಡ ಈ ಬಾರಿ ಪಂಜಾಬ್ ಅಂದ್ರೆ ಶ್ರೇಯಸ್ ಅಯ್ಯರ್ ಟೀಮ್ ಅಂದ್ರೆ ಪಂಜಾಬ್ ಎರಡು ಕೂಡ ಸಿಕ್ಕಾಪಟ್ಟೆ ಚಂದಾಗಿದೆ. ಈ ಸಲ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಮೇಲ್ಗಡೆ ಇರೋದ್ರಿಂದ ಶ್ರೇಯಸ್ ಅಯ್ಯರ್ ಅವ್ರ ಟೀಮ್ ಅಂತೂ ಸಾಲಿಡ್ ಆಗಿತ್ತು. ಆದ್ರೆ ನಿನ್ನೆ ಮ್ಯಾಚ್ ಅಲ್ಲಿ ಒಂದು ಸೋಲ್ತು.
ಲಕ್ನೋ ಸೂಪರ್ ಜೈಂಟ್ಸ್ ನ ರಾಹುಲ್ ಅವರು ಯಾವ ರೀತಿ ಕಂಬ್ಯಾಕ್ ಮಾಡಿರೋದು ನಿನ್ನೆಯ ಮ್ಯಾಚ್ ಅಲ್ಲಿ, ಸ್ಟೈಲಿಶ್ ಆಗಿ ತಾನು T20 international ಗೆ ರೆಡಿ ಇದ್ದೇನೆ ಅಂತ BCCI ಖಡಕ್ ಉತ್ತರ ಕೊಟ್ಟಿದ್ದಾರೆ ಅಂತಾನೆ ಹೇಳ್ಬೋದಾಗಿ KL Rahul ಅವರು. ಆ ರೀತಿ ಬೆಸ್ಟ್ ಪರ್ಫಾರ್ಮೆನ್ಸ್ ನಿನ್ನೆ ರಾಹುಲ್ ಅವರಿಂದ ಬಂದಿತ್ತು. ಅದೇ ರೀತಿಯಾಗಿ ಬ್ಯಾಟಿಂಗ್ ಆಟ ಆಡ್ತಿದ್ದು ನನ್ನ ಪ್ರಕಾರ 100% ಇಂಟರ್ನ್ಯಾಷನಲ್ ಅಂದ್ರೆ T20 international ಮುಂದಿನ ವರ್ಷ ಏನ್ 2026 ನಮ್ಮ ಇಂಡಿಯಾದಲ್ಲಿ ನಡೀತಿದೆ ಈ T20 world cup, ಅದಕ್ಕೆ 100% ಮಿಡ್ಲ್ ಆರ್ಡರ್ ಅಲ್ಲೇ ಪರ್ಫಾರ್ಮೆನ್ಸ್ ಮಾಡ್ಬೋದು ರಾಹುಲ್ ಅವರು. ರಾಹುಲ್ ಅವರು ನಿನ್ನೆ ಹೇಳಿರೋ ಪ್ರಕಾರ ಕೋಚ್ ಏನೋ ಹೇಳಿದ್ರಂತ ರಾಹುಲ್ ಅವರಿಗೆ 100% ನೀವು ನಂಬರ್ 4 ಅಲ್ಲಿ ಆಟ ಆಡ್ಬೇಕು ಅಂತ. ನಿನ್ನೆ ಫ್ಯಾಫ್ ಡುಪ್ಲೆಸಿ ಅವರ ಅಲಭ್ಯತೆಯಲ್ಲಿ KL Rahul ಅವರು ಓಪನಿಂಗ್ ಟಾಪ್ ಆರ್ಡರ್ ಅಲ್ಲಿ ಬಂದಿದ್ರು. ಆದ್ರೂ ಕೂಡ ಒಳ್ಳೆ ರನ್ಸ್ ನ ಸ್ಕೋರ್ ಮಾಡಿದ್ದಾರೆ. KL Rahul ಅವರು ಮೊದಲು ಯಾವ ರೀತಿ ಕ್ಲಾಸಿಕ್ ಫಾರ್ಮ್ ಅಲ್ಲಿ ಇದ್ರು ಅದನ್ನೇ ನಿನ್ನೆ ಮ್ಯಾಚ್ ಅಲ್ಲಿ ಮುಂದುವರಿಸಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಬೆಸ್ಟ್ ಪರ್ಫಾರ್ಮೆನ್ಸ್ KL Rahul ಅವರಿಂದ ಬಂದಿದೆ. T20 ಕೂಡ ಮರಳುತ್ತೇವೆ ಅಂತ 100% ಅನಿಸ್ತಾ ಇದೆ KL Rahul ಅವರ ಸ್ಟ್ಯಾಟ್ ನೋಡ್ತಾ ಇದ್ದೇವೆ. ಮತ್ತೊಂದು ಐದನೇ ಅಪ್ಡೇಟ್, ಕೊನೆಯ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ನಾಳೆ ಬರುವಂತ ಮ್ಯಾಚ್ ಅಲ್ಲಿ ಮುಂಬೈ ಇಂಡಿಯನ್ಸ್ ಸಿಕ್ಕಾಪಟ್ಟೆ ಟಫ್ ಇದೆ ಅಂತಾನೆ ಹೇಳ್ಬೋದು. ನಮ್ಮ RCB ಇವ್ರ ಮೇಲೆ ಇರುವಂತ ರೆಕಾರ್ಡ್ಸ್ ಅಲ್ಲಿ ನೋಡ್ತಾ ಇದ್ರೆ ಯಾವ ರೀತಿ ರೆಕಾರ್ಡ್ಸ್ ಇದೆ ಮುಂಬೈ ಇಂಡಿಯನ್ಸ್ ನಮ್ಮ RCB ಮೇಲೆ ಕ್ರಿಯೇಟ್ ಮಾಡಿದ್ ಸಿಕ್ಕಾಪಟ್ಟೆ ಒಳ್ಳೆ ರೆಕಾರ್ಡ್ ನ ಮೇಂಟೈನ್ ಮಾಡಿದೆ. ಅದರಲ್ಲಿ ಹಾರ್ದಿಕ್ ಪಾಂಡ್ಯ ಅವ್ರ ಮೇಲೆ ಸಿಕ್ಕಾಪಟ್ಟೆ ಅವ್ರದ್ದು ಮೇನ್ ಬೌಲಿಂಗ್ ಅಟ್ಯಾಕ್ ಇರೋದ್ರಿಂದ ಹಾರ್ದಿಕ್ ಪಾಂಡ್ಯ ಅವರು ಆಲ್ರೌಂಡರ್ ಆಗಿ ಬೆಸ್ಟ್ ಪರ್ಫಾರ್ಮೆನ್ಸ್ ಮುಂಬೈ ಇಂಡಿಯನ್ಸ್ ನೀಡ್ತಿರೋದ್ರಿಂದ ನಮ್ಮ RCB Mumbai Indians ಸಿಕ್ಕಾಪಟ್ಟೆ ಕಷ್ಟ ಅಂತ ಇಲ್ಲಿ ಹರ್ಷ ಭೋಗ್ಲೆ ಅವರು ಹೇಳಿದ್ದಾರೆ. ಮತ್ತೆ CSK down fall ಬಗ್ಗೆನೂ ಹರ್ಷ ಭೋಗ್ಲೆ ಅವರು ಹೇಳಿದ್ದಾರೆ ಅಂತಾನೆ ಹೇಳ್ಬೋದಾಗಿದೆ. ಇದಿಷ್ಟು ಟಾಪ್ 5 ಕ್ರಿಕೆಟ್ ಅಪ್ಡೇಟ್ ಆಯ್ತು. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ ನ ಇನ್ಫಾರ್ಮೇಶನ್ ಗೋಸ್ಕರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.